ಇಸ್ರೇಲ್ನ ಒಳಗೆ ಶುರುವಾಯಿತು ದಾಳಿ. ಜನರ ಮೇಲೆ ವಾಹನ ನುಗ್ಗಿಸಿದ ಉಗ್ರ. ಭಯೋತ್ಪಾದಕರ ವಿರುದ್ಧ ಯುದ್ಧ ಸಾರಿರುವ ಇಸ್ರೇಲ್ಗೆ ಈಗ ತನ್ನ ನೆಲೆಯಲ್ಲೇ ಸಂಕಷ್ಟ ಎದುರಾಗಿದೆ. ವಾಹನಗಳನ್ನು ಬಳಸಿಕೊಂಡು ಉಗ್ರರು ದಾಳಿ ನಡೆಸ್ತಿರೋದು ಇಸ್ರೇಲ್ ಭದ್ರತಾ ಪಡೆಗೆ ಹೊಸ ತಲೆನೋವಾಗಿ ಪರಿಣಮಿಸಿದೆ. ಗುರುವಾರ ಇಸ್ರೇಲ್ನ ರಸ್ತೆಯಲ್ಲಿ ಮತ್ತೊಂದು ದಾಳಿ ನಡೆದಿದೆ. ರಸ್ತೆಯಲ್ಲಿ ನಡೆದು ಹೋಗ್ತಿದ್ದ ಜನರ ಮೇಲೆ ವಾಹನ ನುಗ್ಗಿಸಲಾಗಿದೆ. ಈ ಘಟನೆಯಲ್ಲಿ ಕನಿಷ್ಠ ಹನ್ನೆರಡು ಮಂದಿ ಗಾಯಗೊಂಡಿರೋದಾಗಿ ವರದಿಯಾಗಿದೆ. ಈಗ ಇಸ್ರೇಲ್ ಮತ್ತು ಹಮಾಸ್ ನಡುವೆ ಕದನ ವಿರಾಮ ಇದ್ದು, ಇಸ್ರೇಲ್ನ ಒತ್ತೆಯಾಳುಗಳನ್ನ ಬಂಡುಕೋರರು ಬಿಡುಗಡೆ ಮಾಡ್ತಿದ್ರೆ ಪ್ಯಾಲೆಸ್ತೀನಿ ಕೈದಿಗಳನ್ನ ಇಸ್ರೇಲ್ ಪಡೆಗಳು ಬಂಧನದಿಂದ ಮುಕ್ತಗೊಳಿಸ್ತಿವೆ. ಗಾಜಾದಲ್ಲಿ ಶಾಂತಿ ನೆಲೆಸಿದೆ, ಇಸ್ರೇಲ್ಗರು ಆತಂಕದಿಂದ ಹೊರಬಂದಿದ್ದಾರೆ ಅನ್ನೋಷ್ಟರಲ್ಲಿ ದೇಶದ ಒಳಗೆ ದಾಳಿಗಳು ನಡೆಯೋಕೆ ಶುರುವಾಗಿವೆ. ಇದು ಉಗ್ರರ ದಾಳಿ ಅಂತ ಇಸ್ರೇಲ್ ಸರ್ಕಾರ ಹೇಳ್ತಾ ಇದೆ. ಹೆದ್ದಾರಿ ಅರವತ್ತೈದರಲ್ಲಿ ಪಾರ್ದೇಸ್ ಹನ್ನ ಕಾರ್ಕರ್ ದಾರಿಯಲ್ಲಿ ಗುರುವಾರ ಮಧ್ಯಾಹ್ನ ಈ ದಾಳಿ ನಡೆದಿದೆ. ಇದನ್ನು ಇಸ್ರೇಲಿ ಪೊಲೀಸರು ಭಯೋತ್ಪಾದಕರ ಕೃತ್ಯ ಅಂತಲೇ ಪರಿಗಣಿಸಿ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಸ್ಥಳೀಯ ಕಾಲಮಾನ ನಾಲ್ಕು ಹದಿನೆಂಟರ ಸುಮಾರಿಗೆ ವಾಹನವು ರಸ್ತೆಯಲ್ಲಿ ಹೋಗ್ತಿದ್ದವರ ಮೇಲೆ ಏಕಾಏಕಿ ನುಗ್ಗಿದೆ. ಏನಾಗ್ತಿದೆ ಅಂತ ಗೊತ್ತಾಗೋಷ್ಟರಲ್ಲಿ ಹಲವು ಮಂದಿ ನೆಲಕ್ಕೆ ಉರುಳಿದ್ದಾರೆ. ಮೂವರು ಮಹಿಳೆಯರು ಸೇರಿದಂತೆ ಎಂಟು ಮಂದಿ ಗಂಭೀರ ಗಾಯಗೊಂಡಿರೋದಾಗಿ ತಿಳಿದು ಬಂದಿದೆ. ಅವರನ್ನೆಲ್ಲ ಸಮೀಪದ ಆಸ್ಪತ್ರೆಗೆ ದಾಖಲಿಸಿರೋದಾಗಿ ವರದಿಯಾಗಿದೆ. ಕಾರ್ಕರ್ ಇಂಟರ್ಸೆಕ್ಷನ್ ಬಳಿಯಲ್ಲಿ ಆಗಂತಕ ಇಬ್ಬರು ಪೊಲೀಸರಿಗೆ ಇರ್ದಿರೋದಾಗಿ ಕೆಲವು ಇಸ್ರೇಲಿ ಮಾಧ್ಯಮಗಳು ವರದಿ ಮಾಡಿವೆ. ಪೊಲೀಸರಿಂದ ತಪ್ಪಿಸಿಕೊಂಡು ಪರಾರಿಯಾಗ್ತಿದ್ದ ಶಂಕಿತ ಉಗ್ರನನ್ನ ಗ್ಯಾನ್ ಶಮ್ಯೂಲ್ ಸಮೀಪ ಹಿಡಿಯಲಾಗಿದೆ. ಜನರ ಮೇಲೆ ನುಗ್ಗಿಸೋಕೆ ಬಳಸಿದ್ದ ವಾಹನವನ್ನ ಪೊಲೀಸರು ದೂರದಲ್ಲೇ ತಡೆದು ನಿಲ್ಲಿಸಿದ್ದಾರೆ. ಪೊಲೀಸರ ಪ್ರಕಾರ ಈ ದಾಳಿಯು ಭಯೋತ್ಪಾದಕನ ಕೃತ್ಯವೇ ಆಗಿದೆ. ಆಗಂತಕನ ಬಸ್ ನಿಲ್ದಾಣದಲ್ಲಿ ಜನರ ಮೇಲೆ ವಾಹನ ನುಗ್ಗಿಸಿದ ಮೇಲೆ ಸಿಕ್ಕ ಸಿಕ್ಕವರ ಮೇಲೆ ಚಾಕುವಿನಿಂದ ಇರಿದಿದ್ದಾನೆ. ಅಲ್ಲಿಂದ ಪೊಲೀಸ್ ವಾಹನಕ್ಕೂ ನುಗ್ಗಿಸಿದ್ದಾನೆ. ಇದರ ಬಗ್ಗೆ ಇಸ್ರೇಲಿ ಪೊಲೀಸರು ತೀವ್ರ ತನಿಖೆ ಕೈಗೊಂಡಿದ್ದಾರೆ. ಬಂಧನಕ್ಕೆ ಒಳಗಾಗಿರೋ ವ್ಯಕ್ತಿಯು ಸುಮಾರು ಐವತ್ತು ವರ್ಷ ವಯಸ್ಸಿನ ಪ್ಯಾಲೆಸ್ತೀನಿ ಅಕ್ರಮ ವಲಸಿಗ ಅಂತ ಪೊಲೀಸರು ತಿಳಿಸಿರುವುದಾಗಿ ವರದಿಯಾಗಿದೆ. ಆದರೆ ಇದರ ಬಗ್ಗೆ ಇನ್ನಷ್ಟೇ ಹೆಚ್ಚಿನ ಮಾಹಿತಿ ಸಿಗಬೇಕಿದೆ. ಇತ್ತೀಚೆಗಷ್ಟೇ ನಡೆದಿತ್ತು ಬಸ್ ಸ್ಫೋಟ. ಗಡಿ ದಾಟಿ ಒಳಗೆ ನುಸುಳಿದ್ರ ಹಮಾಸ್. ಇಸ್ರೇಲ್ ರಾಜಧಾನಿ ಟೆಲ್ ಅವೀವ್ನ ದಕ್ಷಿಣದಲ್ಲಿರುವ ಬ್ಯಾಟ್ ಯಾಮ್ ಹಾಗೂ ಹೋಲ್ನಲ್ಲಿ ಮೂರು ಬಸ್ಗಳನ್ನು ಇತ್ತೀಚೆಗಷ್ಟೇ ಸ್ಫೋಟಿಸಲಾಗಿತ್ತು. ಇಸ್ರೇಲ್ ಪೊಲೀಸರು ಇದನ್ನು ಕೂಡ ಭಯೋತ್ಪಾದಕ ದಾಳಿ ಅಂತ ಶಂಕೆ ಮಾಡಿದ್ರು.
ಕಳೆದ ಶುಕ್ರವಾರ ಟೆಲ್ ಅವೀವ್ನ ದಕ್ಷಿಣದಲ್ಲಿರುವ ಬ್ಯಾಟ್ ಯಾಮ್ನಲ್ಲಿ ಎರಡು ಬಸ್ಗಳು, ಹೋಲ್ನಲ್ಲಿ ಒಂದು ಬಸ್ ಒಂದರ ಮೇಲೆ ಒಂದರಂತೆ ಸ್ಫೋಟಗೊಂಡವು. ಇತರ ಎರಡು ಬಸ್ಗಳಲ್ಲಿ ಸ್ಫೋಟಕಗಳನ್ನ ಇಡಲಾಗಿತ್ತಾದರೂ ಅವು ಸ್ಫೋಟಗೊಳ್ಳೋಕೆ ವಿಫಲವಾಗಿದ್ವು. ರಾತ್ರಿ ವೇಳೆ ಪಾರ್ಕಿಂಗ್ ಜಾಗದಲ್ಲಿ ನಿಲ್ಲಿಸಿದ್ದ ಖಾಲಿ ಬಸ್ಗಳು ಸ್ಫೋಟಗೊಂಡಿದ್ರಿಂದ ಯಾವುದೇ ರೀತಿಯ ಸಾವು ನೋವುಗಳು ಸಂಭವಿಸಿರಲಿಲ್ಲ. ಅಲ್ಲಿನ ಪೊಲೀಸರ ಪ್ರಕಾರ ಬಸ್ಗಳಲ್ಲಿ ಐದು ಬಾಂಬ್ಗಳನ್ನು ಇಡಲಾಗಿತ್ತು. ಅದರಲ್ಲಿ ಮೂರು ಬಾಂಬ್ಗಳು ಸ್ಫೋಟಗೊಂಡಿದ್ವು. ಎರಡು ಬಾಂಬ್ಗಳನ್ನು ಪೊಲೀಸರು ವಿಫಲಗೊಳಿಸಿದ್ರು. ತ್ರಿವಳಿ ಸ್ಫೋಟದ ಬೆನ್ನಲ್ಲೇ ಅಲರ್ಟ್ ಆಗಿರುವ ಇಸ್ರೇಲ್ ಪಡೆಗಳು ದೇಶದಾದ್ಯಂತ ಭದ್ರತೆಯನ್ನು ಹೆಚ್ಚಿಸಿಕೊಂಡಿವೆ. ಆದರೆ ಈಗ ನಡೆದಿರುವ ಮತ್ತೊಂದು ದಾಳಿಗೆ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಉತ್ತರ ಹೇಗಿರುತ್ತೆ ಅನ್ನೋದನ್ನ ಕಾದ್ ನೋಡಬೇಕಿದೆ.